ಕೆ ಎಚ್ ಮುನಿಯಪ್ಪಾಜಿಯವರೇ, ಇರ್ತಕ್ಕಂಥ ತಾಯಂದ್ರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಎಲ್ಲ ಸ್ನೇಹಿತ ಬಳಗದವರೇ, ಇವತ್ತಿನ ದಿನ ಏನು ವೀರ ವನಿತೆ ಓಬವ್ವನ್ನ ನಾವು ಈ ಹಿಂದೆ ಸಿನಿಮಾದಲ್ಲಿ ಸಿನಿಮಾಗಳಲ್ಲಿ ನೋಡ್ತಾ ಇದ್ರಿ. ಸಿನಿಮಾದಲ್ಲಿ ವೀರ ವನಿತೆ ಓಬವ್ವನ ಪೌರುಷವನ್ನ ನೋಡಿ ನಾವು ಆಕೆಯ
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ ಇದರ ವತಿಯಿಂದ ವೀರವನಿತೆ ಮತ್ತು ಗ್ಯಾರಂಟಿಯ ಅಧ್ಯಕ್ಷರಾದಂಥ ರಾಜಣ್ಣ ಮತ್ತು ಜಗನ್ನಾಥ್ ಅವರೇ, ಈ ನಳಂದ ಸಂಸ್ಥೆಯ ಲೋಕೇಶ್ ಅವರೇ ಮತ್ತು ಎಲ್ಲ ಮುಖಂಡರು ನರಸಪ್ಪನವರಿದ್ದಾರೆ ಮತ್ತು ಬೇರೆ ಬೇರೆ ಎಲ್ಲ ಮುಖಂಡರಿದ್ದಾರೆ.
ಸ್ಫೂರ್ತಿ ಎಂ, ಪೃಥ್ವಿ, ದೀಕ್ಷಿತ್, ಮೃದುಲಾ, ಹಳ್ಳಿ, ಹಾ, ಕವನಶ್ರೀ, ಕವನಶ್ರೀ ಮುನಿ. ದಯವಿಟ್ಟು ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿ. ಬಲಭಾಗದಲ್ಲಿ ಬಂದು ನಿಂತ್ಕೊಬೇಕು.
ಬನ್ನಿ, ಹತ್ರ ಬನ್ನಿ.
ನಂತರ ಅವ್ರದ್ದು ಮುಗಿದ ಮೇಲೆ ನಿಮ್ಮನ್ನು ಕರೀತಾರೆ.
ಓಕೆ, ರೆಡಿ ರೆಡಿ ಅಣ್ಣ, ಮೊಬೈಲ್ ಅಣ್ಣ, ಕುತ್ಕೊಳ್ಳ.
Chandana V N P, sorry, Vishwanathpuram. Rakshita, Rakshita. ಬಂದಿಲ್ಲ. Brinda C.
Sir Lokesh.
ರೀತಿ ಸಾಂಕೇತಿಕವಾಗಿ.
ನೀನು ನಮ್ಮ ಫೀಲ್ಡಾಗ ಬಂದ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ.
ಹಾಗೇ ರೀ, ಹಾಗೇ ರೀ ಸರ್, ಹಾಗೇ ರೀ, ಹಾಗೇ ರೀ, ಹಾಗೇ ರೀ, ಹಾಗೇ ರೀ ಸರ್.